ಸೌಜನ್ಯ ಪರ ನಿಂತ್ಕೊಂಡಿದ್ದೀರಿ. ಸೌಜನ್ಯ ಪರವಾಗಿ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ ಎಲ್ಲ ಬಿಡ್ತಾ ಇದ್ದೀರಿ. ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಿದೆ ಮತ್ತು ಅನ್ಯಾಯ ಎಸಗಿರೋರ ಕಡೆಯಿಂದ ನಿಮ್ಗೆ ಏನಾದರೂ ಬೆದರಿಕೆ ಕರೆಗಳೇನಾದರೂ ಬರ್ತಾ ಇದೆಯಾ?
ಸರ್, ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಮನೆಯವರು, ಒಂದು ಮನೆ ಬಿಡ್ದಿರೋ ಪ್ರತಿ ಮನೆಯವರು ಸೌಜನ್ಯ ಪರವಾಗಿ ನಿಲ್ಲಬೇಕು. ಇದೇ ಧರ್ಮ. ಇಂಥ ಜಾತಿ ಇಂಥ ಧರ್ಮ ಅನ್ನೋದಲ್ಲ, ಸೌಜನ್ಯ ಪರವಾಗಿ ನಿಂತ್ಕೊಳ್ಳೇಬೇಕು ಸರ್. ಅಲ್ಲಿ ಒಂದಷ್ಟು ವಿಚಾರಗಳು ನಾನು ತಿಳ್ಕೊಂಡು, ನಾನು ಸಂಗ್ರಹಿಸ್ಕೊಂಡು ಏನು ಸತ್ಯ ಐತೋ ಅದನ್ನು ಒಬ್ಬೊಬ್ಬರ ಹತ್ರ ಇಲ್ಲ, ಇಬ್ಬರಿಬ್ಬರು ಮೂರು ಮೂರು ಜನರ ಹತ್ರ ಕನ್ಫರ್ಮೇಷನ್ ಮಾಡಿಕೊಂಡು ಒಂದಷ್ಟು ವಿಚಾರಗಳನ್ನ ಕರ್ನಾಟಕ ರಾಜ್ಯದ ಜನತೆಗೆ ಮುಟ್ಟಿಸಿದೆ. ಮುಟ್ಟಿಸಿದಾಗಿದ್ದ ತಕ್ಷಣ ನಾನು ಫೋನ್ಗೆ ಫೋನ್ಗಳು ಮಾಡ್ತಾರೆ. ಸರ್, ನಾನು ಅವ್ರ ಕಸಿನ್ ಸಿಸ್ಟರ್, ಅಂದರೆ ಕಸಿನ್ ಸಿಸ್ಟರ್ ಬ್ಯಾಚ್ ಯಾವ ಬ್ಯಾಚೋ ನಂಗೆ ಗೊತ್ತಿಲ್ಲ ಸರ್, ನಾನು ಅವ್ರ ಕಸಿನ್ ಸಿಸ್ಟರ್ ಮಾತಾಡ್ತಾ ಇದ್ದೀನಿ. ನಾಳೆ ದಿನ ಏನಾದರೂ ಯೋಗೇಶ್ಗೆ ಏನಾದರೂ ಜೀವಕ್ಕೆ ಏನಾದರೂ ತೊಂದರೆ ಆದರೆ ನೀವೇ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಅಂತಾರೆ. ಯೋಗೇಶ್ ಏನಾದರೂ ತೀರ್ಕೊಂಡ್ರೆ ನಾವೇ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಅವ್ರು ಅಂದಾಗ ಎಲ್ಲ ಒಂದು ಕಡೆ ಸರಿ ಆಯ್ತು, ಅದನ್ನ ನಾನು ಒಪ್ಕೊತೀನಿ. ಯಾಕಂದರೆ ಇವಾಗ ಯಾರು ಆರೋಪಿಗಳಿದ್ದಾರೋ ಅವರು ಒಂದು ವಿಚಾರವಾಗಿ ಅವ್ರ ವಿರುದ್ಧವಾಗಿ ನಾನು ಮಾತಾಡ್ತಾ ಇದ್ದೀನಿ, ಅದೇ ನಿಜ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಏನೇನು ದಾಖಲೆಗಳು ಕೊಡಬೇಕು ಅದನ್ನ ಕೋರ್ಟಿಗೆ ನಾವು ಕೊಟ್ಟೇ ಕೊಡ್ತೀವಿ, ನ್ಯಾಯಾಂಗ ತನಿಖೆಗೆ ಒಪ್ಸೇ ಒಪ್ಸ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಈಗ ಬಂದಿರೋ ಅಂಥ ವಿಚಾರ ಏನಂದರೆ, ಆ ಯೋಗೇಶ್ಗೆ ಮಾತ್ರ ಜೀವ, ಅವನ ಜೀವ ಹೋದರೆ ಮಾತ್ರನೇ ಜವಾಬ್ದಾರಿಗಳು ಅದು ಇದು ಅನ್ನೋದು ಬರ್ತೈತಿ. ಸೌಜನ್ಯ ಪಾಪ ಸರ್, ಸೌಜನ್ಯ ಅವ್ರನ್ನ ಅಷ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದಾರಲ್ಲ, ಅವ್ರದ್ದು ಪ್ರಾಣ ಅಲ್ವಾ? 460ಕ್ಕೂ ಹೆಚ್ಚು ಸಾವುಗಳು ಹೆಣ್ಮಕ್ಳು ಸಾವಾಗೈತಲ್ಲ, ಇವ್ರದ್ದೆಲ್ಲ ಪ್ರಾಣಗಳೆಲ್ಲ ಜೀವಗಳೆಲ್ಲ. ನಾರಾಯಣ ಕೊಲೆ ಆಗಿದ್ದಾಗ ಯಾರು ಸಬ್ ಇನ್ಸ್ಪೆಕ್ಟ್ರಲ್ಲಿ? ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ಮಾಡ್ತಾಯಿದೆ? ಇಷ್ಟೆಲ್ಲ ತನಿಖೆ ನಡೀತಲ್ಲ, ಇಷ್ಟೆಲ್ಲ ತನಿಖೆ ನಡೆದೈತಲ್ಲ, ಯಾಕೆ ಯೋಗೇಶ್ ಅವ್ರನ್ನ ನ್ಯಾಯಾಂಗ ತನಿಖೆಗೆ ಒಪ್ಸಿಲ್ಲ? ಯಾಕೆ ಯೋಗೇಶ್ ಅವ್ರದ್ದು ಬ್ರೈನ್ ಮ್ಯಾಪಿಂಗ್ ಮಾಡಲಿಲ್ಲ? ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್ ಹೋರಾಟ ಹಂತಂತವಾಗಿ ಹಂತಂತವಾಗಿ ನಡೆಸ್ತಾ ಇರ್ತೀವಿ. ಇನ್ನು ಕೇವಲ ಈ ವರ್ಷ ಎಂಡಿಂಗು ಅಥವಾ 2026 ಫಸ್ಟು ಮಂತು ಸೆಕೆಂಡ್ ಮಂತ್ ಇಷ್ಟರಲ್ಲೇ ಸೌಜನ್ಯ ಅವ್ರ ಸಾವಿಗೆ ನ್ಯಾಯ ಸಿಗುತ್ತೆ ಸರ್.
Sir, ಕರ್ನಾಟಕದಲ್ಲಿ ಸಂದೇಶ್ ಅವರ ಕೈಗೆ ಸಿಕ್ಕ ಹೋರಾಟ ಯಶಸ್ವಿಯಾಗುತ್ತೆ, ನಿಸ್ವಾರ್ಥದಿಂದ ಕೂಡಿರುತ್ತೆ ಅಂತ ನಂಬಿಕೆ ಇದೆ.
Thank you. ಹ್ಞೂ ಹ್ಞೂ
ಆ ನಂಬಿಕೆಯ ಒಂದು ಉದ್ದೇಶದಿಂದನೇ ಸೌಜನ್ಯ ಹೋರಾಟಕ್ಕೆ ಕೈ ಎತ್ಕೊಂಡ್ರ?
ಸರ್, ಅಂದರೆ ಒಂದಷ್ಟು ಇನ್ಫಾರ್ಮೇಷನ್ಸ್ ನನಗೆ ಸಿಗಲಿಲ್ಲ ಅಂದಿದ್ರೆ ನಾನು ಮಾತಾಡ್ತಾ ಇದ್ದಿಲ್ಲ ಸರ್. ಪಕ್ಕಾ ಮಾಹಿತಿಗಳು ನನಗೆ ಸಿಕ್ಕಿರೋದಕ್ಕೇ ಇಷ್ಟು ಧೈರ್ಯವಾಗಿ ಬಂದು ಮಾತಾಡ್ತಾ ಇದ್ದೀನಿ. ಅವ್ರು ಯಾರ್ಯಾರು ಏನೇನು ಮಾಡ್ತಾರೋ ಕಾನೂನಾತ್ಮಕವಾಗಿ ಎಲ್ಲದನ್ನೂ ಫೇಸ್ ಮಾಡೋದಕ್ಕೆ ನಂಗೆ ಶಕ್ತಿ ಇದೆ. ಆಮೇಲೆ ಎಲ್ಲ ಕಡೆಯಿಂದನೂ ಜನನೂ ತುಂಬ ದೊಡ್ಡ ಮಟ್ಟದಲ್ಲಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತೇ ಎಲ್ಲ ಫಸ್ಟಿಂದನೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ಸೌಜನ್ಯ ಅವರ ಪ್ರಕರಣನ ನಾವು ಕೈಗೆ ತಗೊಂಡಾಗಿಂದ ಜಾತಿ ಧರ್ಮ ಅದು ಇದು ಎಲ್ಲ ಬಿಟ್ಬಿಟ್ಟು ಪ್ರತಿಯೊಬ್ಬ ಸಮುದಾಯದವರು ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್.
ಸರ್, ಸಂದೇಶ್ ಅವರಿಗೆ
ಸರ್, ನನಗೆ ಗೊತ್ತಿರೋ ಥರ ಇದು ಇಂಥ ಕೇಸುಗಳು ಇದಕ್ಕೆ ಮೊದಲು ಬೇಕಾದಷ್ಟು ಮಾಡಿದ್ದೀನಿ ಸರ್ ನಾನು. ಅಂದರೆ ಪ್ರಭಾವಿ ರಾಜಕಾರಣಿಗಳು ಅವರ ಒಂದು ತುಳಿತಕ್ಕೆ ಒಳಪಟ್ಟು ಹೆಣ್ಮಕ್ಳ ಮೇಲೆ ಅನ್ಯಾಯ ಮಾಡಿರುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ನಿಮಗೂ ಗೊತ್ತಿರಬೇಕು, ನಮ್ಮ ಹೆಣ್ಮಗಳನ್ನ ರೇಪ್ ಮಾಡಿ ಮದುವೆ ಮಾಡ್ಕೊತೀನಿ ಅಂತ ನಂಬಿಸಿ ಬಿಟ್ಟಿರೋಂಥ ವ್ಯಕ್ತಿನ ನಾವು ಕರ್ಕೊಂಬಂದು ಮದುವೆ ಮಾಡಿಸಿದ್ವಿ, ಅಲ್ಲಿ ಅವ್ರಿಗೆ ನ್ಯಾಯ ಕೊಡಿಸಿದ್ವಿ, ಅರೆಸ್ಟು ಆಗಿದ್ವಿ, ಜೈಲಿಗೆ ಹೋಗಿದ್ವಿ. ಇದಕ್ಕೆ ಮೊದಲು ನಾನು ಇಂಥದಕ್ಕೆ ಸಂಬಂಧಪಟ್ಟಂತೆ ಇಂಥ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಿದ್ದೀವಿ. ಬಟ್ ಈ ವಿಚಾರ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶದಲ್ಲಿ ಅತಿ ದೊಡ್ಡ ಪ್ರಕರಣ ಸರ್. ಈ ವಿಚಾರವಾಗಿ ಅಂದರೆ ನ್ಯಾಯ ಸಿಗ್ಲಿಲ್ವಲ್ಲ ಇಲ್ಲಿ ತನಕ. ದೊಡ್ಡ ದೊಡ್ಡದು ಎಂತೆಂಥ ವಿಚಾರಗಳಲ್ಲಿನೋ ಎಲ್ಲರಿಗೂ ನ್ಯಾಯ ಸಿಕ್ಕಿದೆ. ಆದರೆ ಈ ವಿಚಾರದಲ್ಲಿ ನ್ಯಾಯ ಸಿಗದೇ ಇರೋದಕ್ಕೆ ಕಾರಣ ಏನು ಗೊತ್ತಾ ಸರ್? ಕಾನೂನು ಸರ್, ಭಾರತ ದೇಶದ ಕಾನೂನು ತುಂಬ ಅದ್ಭುತವಾಗಿದೆ ಸರ್. ಭಾರತ ದೇಶದ ಕಾನೂನು ಇಡೀ ಪ್ರಪಂಚದ ಎಲ್ಲ ದೇಶಗಳ ಕಾನೂನಿಗಿಂತ ಅತಿ ಶ್ರೇಷ್ಠವಾದಂಥ ಕಾನೂನು ಭಾರತ ದೇಶದ ಕಾನೂನು, ಬಾಬಾ ಸಾಹೇಬರು ಕೊಟ್ಟಿರೋಂಥ ಕಾನೂನು. ಆದರೆ ಆ ಕಾನೂನನ್ನು ಪರಿಪಾಲನೆ ಮಾಡೋರು ಕಳ್ಳರಾಗಿದ್ದಾರೆ. ಆ ಕಾನೂನನ್ನು ಪರಿಪಾಲನೆ ಮಾಡುವಂಥ ಪೊಲೀಸ್ ಇಲಾಖೆ, ಅಲ್ಲಿರೋಂಥ ಪೊಲೀಸ್ ಇಲಾಖೆ ಆಮೇಲೆ ಓವರ್ ಆಲ್ ಭಾರತ ದೇಶದಲ್ಲಿ ನಂಬರ್ 1 ಸ್ಥಾನದಲ್ಲಿರುವಂಥದ್ದು ಕರ್ನಾಟಕ ರಾಜ್ಯ ಪೊಲೀಸ್ನವರು. ಆದರೆ ಮಂಗಳೂರು ಪೊಲೀಸ್ನವ್ರು ಮಣ್ಣು ತಿಂತಾ ಇದ್ದಾರೆ. ಆವಾಗ 2012ರಲ್ಲಿ ಅದು FIR ಆಗಲ್ಲ. ಎಲ್ಲಿ ಹೋರಾಟ ಮಾಡೋಂಥ ಸಂದರ್ಭದಲ್ಲಿ ಏನಂತಾರೆ ಇದನ್ನ, ಅದಕ್ಕೆ ಸಂಬಂಧಪಟ್ಟಂಗೆ 100% ನ್ಯಾಯ ಕೊಡಿಸೇ ಕೊಡಿಸ್ತೀವಿ, ಹೋರಾಟ ಮಾಡೇ ಮಾಡ್ತೀವಿ ಸರ್. Thank you.
Sir, ನಿಮ್ಮ ಹೋರಾಟ
ಬೇಕಾದಷ್ಟು ಸಾಕ್ಷಿಗಳಿದೆ ಸರ್. ಸಾಕ್ಷಿಗಳ ಬಗ್ಗೆ ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಮಾತಾಡಲ್ಲ. ಆ ಸರ್ಕಾರಗಳನ್ನೇ ಬುಡಮೇಲು ಮಾಡೋಂಥ ಪ್ರಭಾವಿಗಳಿಗಿಂತ ಪ್ರಭಾವಿಗಳು ಯಾರಂದರೆ ಸಾಮಾನ್ಯ ಜನರು ಸರ್. ಅವರು ಈ ವಿಚಾರವಾಗಿ ಸಾಮಾನ್ಯ ಜನರು ಮಾಡ್ತಾ ಇರೋಂಥ ಹೋರಾಟ. ಸರ್ಕಾರ ಎಷ್ಟೇ ಪ್ರಭಾವಿ ಆ ಯಪ್ಪ ಕೋಟಿ ಕೋಟಿ ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಿದ್ರು ಅಲ್ಲಿಗೆಲ್ಲ ಅಂಥದ್ದು ಸೌಜನ್ಯನೇ.
ಈಗ ನೀವು ಮೊನ್ನೆ ಹಾಕಿದ್ರ
ಆ ಗಿಳಿಯಾರ್ ಅನ್ನೋ ಪತ್ರಕರ್ತರು ಫೋನ್ ಮಾಡಿ ನನಗೇನಂತಾರಂದರೆ, ರೇಪಿಸ್ಟ್ಗಳ ಪರವಾಗಿ ನಾನು ಹೋರಾಟ ಮಾಡ್ತೀನಿ ಅಂತಾನೆ. ಅಂದರೆ ನನ್ನ ಹತ್ರ ಅಲ್ಲ, ನಮ್ಮ ಕಡೆಯವ್ರು ಯಾರೋ ಕೆಲವರು ಫೋನ್ ಮಾಡಿ ಮಾತಾಡಿದಾಗ ಆ ಮಾತಂತಾನೆ. ಅದಕ್ಕೆ ಸಂಬಂಧಪಟ್ಟಂಗೆ ಆಡಿಯೋ ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಮಾಡ್ತೀನಿ ಸರ್.
ಸರ್,
ದೊಡ್ಡ ಮನುಷ್ಯರು ಸರ್, ಎಲ್ಲರ ಹೆಸರು ಹೇಳ್ತೀನಿ ಸರ್. I don't care, ಯಾರಿಗೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ಲರ ಹೆಸರು ಹೇಳ್ತೀನಿ. ಅದರಿಂದ ಸಾವಿರ ಆಗಲಿ, ಎಲ್ಲ ರೆಡಿಯಾಗಿ ನಮ್ಗೆ ಯಾರೂ ಬೇಕಾಗಿಲ್ಲ, ಎಲ್ಲರನ್ನೂ ಬಿಟ್ಬಿಟ್ಟೆ ಬಂದಿರೋದು ಹೋರಾಟಕ್ಕೆ.
ಸರ್, ಈಗ ನಿಮ್ಮ ಹೋರಾಟ ಯಾವ ಸ್ವರೂಪದಲ್ಲಿರುತ್ತೆ?
ಶಾಂತಿಯುತವಾಗಿರುತ್ತೆ.
ಇಲ್ಲ, ಯಾವಾಗ ಹಮ್ಮಿಕೊಂಡಿದ್ದೀರಾ? ಯಾವ
ಈಗ ಮಾಡ್ತಾ ಇದ್ದೀವಲ್ಲ ಸರ್, ಈಗ 6ನೇ ತಾರೀಕು ನಡೆಯೋಂಥ ಹೋರಾಟ ಮಹೇಶ್ ಅಣ್ಣವ್ರು ಏನು ಕರೆ ಕೊಟ್ಟಿದ್ದಾರೋ ಅವ್ರಿಗೆ ಸಂಬಂಧಪಟ್ಟಂಗೆ ಅವ್ರು ನಮ್ಮನ್ನು ಕರೆಸಿದ್ದಾರೆ ಅಂತ ಬಿಟ್ಟು ಹೇಳ್ತಾ ಇದ್ದಾರೆ. ನೀವು ಅವ್ರನ್ನ ಎನ್ಕ್ವೈರಿ ಮಾಡ್ಕೊಳ್ರಿ, ಓವರಾಲ್ ಮಂಗಳೂರೇನೋ ಎನ್ಕ್ವೈರಿ ಮಾಡ್ಕೊಳ್ರಿ, ಅವ್ರಿಗೆ ನನಗೆ ಸಂಬಂಧನೇ ಇಲ್ಲ.
ಸರ್,
ಬಟ್ ಅವರೊಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ಆ ಹೋರಾಟದಲ್ಲಿ ಅಂದರೆ ನಾವು ಸೌಜನ್ಯ ಅವರ ಪರವಾಗಿ ನಡೀತಾರಂಥ ಹೋರಾಟ ಯಾರೇ ಕರೆ ಕೊಟ್ಟರು ಭಾಗವಹಿಸ್ತೀವಿ ಸರ್.
ಸರ್, ಮಂಗಳೂರು ಅಂದ್ರೇ ಕೋಮು ಗಲಭೆಗೆ ಒಂದು ದೊಡ್ಡ ಹೇಳಿ ಮಾಡಿಕೊಟ್ಟಂತ ಒಂದು.
ಸರ್, ಕೆಲವು ಕೋಮುವಾದಿಗಳಿದ್ರು ಮಂಗಳೂರಲ್ಲಿ ಹಾಲಿನಂಥ ಜನ ಇದ್ದಾರೆ ಸರ್. ತುಂಬ ಒಳ್ಳೆಯವರು ಇದ್ದಾರೆ ಸರ್, ತುಂಬ ನಿಯತ್ತಾಗಿರೋಂಥವ್ರು ಇದ್ದಾರೆ ಸರ್. ಅವರೆಲ್ಲ ಇವತ್ತಿನ ದಿನ ಒಗ್ಗೂಡಿ ಎಲ್ಲ ಸಮುದಾಯದಲ್ಲಿರೋಂಥ ಮಂಗಳೂರು ಜನ, ಮಂಗಳೂರಲ್ಲಿರೋಂಥ ಎಲ್ಲ ಸಮುದಾಯದವರು ಒಗ್ಗೂಡಿ ದೊಡ್ಡ ಮಟ್ಟದಲ್ಲಿ ಸೌಜನ್ಯ ಪರವಾಗಿ ನಿಲ್ತಾ ಇದ್ದಾರೆ ಸರ್.
ಈಗ ಸದ್ಯಕ್ಕೆ ಅಲ್ಲ, ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಿಮ್ಮದೇ ಇಂಟರ್ವ್ಯೂ ಚಾನಲಲ್ಲಿ ಓಪನ್ ಆಗಿ ಹೇಳ್ತೀನಿ. ಇಲ್ಲಿ ದಲಿತರಿಗೆಲ್ಲ ಅನ್ಯಾಯ ಮಾಡಿದ್ದಾರೆ, ದಲಿತ ಅಧಿಕಾರಿಗಳಿಗೆಲ್ಲ ಅನ್ಯಾಯ ಮಾಡಿದ್ದಾರೆ, ದಲಿತ ಶಿಕ್ಷಕರಿಗೆಲ್ಲ ಅನ್ಯಾಯ ಮಾಡಿದ್ದಾರೆ, ದಲಿತ ಜನರಿಗೆ ಎಲ್ಲಿ ಅನ್ಯಾಯ ಮಾಡಿದ್ದಾರೆ, ಎಷ್ಟೆಷ್ಟು ಸಾವಿರ ಸಾವಿರ ಅಂದರೆ ಕೋಟಿ ಕೋಟಿ ಬೆಲೆ ಬಾಳೋ ಜಮೀನನ್ನು ಸಾವಿರ ಸಾವಿರ ಕೋಟಿ ಎಲ್ಲೆಲ್ಲಿ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ ಸರ್. ಸರ್, ಸೌಜನ್ಯ ಅವ್ರ ಪ್ರಕರಣ ನಡೆಯೋಕ್ಕೆ ಮೊದಲು ಒಂದು 25 ದಿನದ ಹಿಂದೆ ಇದನ್ನು ನಾನೇ ಒಂದು ವಿಡಿಯೋ ಮಾಡಿ ಹಾಕಬೇಕು ಅಂದ್ಕೊಂಡಿದ್ದೆ, ಬಟ್ ನೀವು ಕೇಳ್ತಾ ಇದ್ದೀರಾ. ಇನ್ನು ಮಾಧ್ಯಮ ಮಿತ್ರರು ನೀವು ತುಂಬ ಪರಿಚಯಕ್ಕೆ ಅವತ್ತಿಂದ ನಮ್ಮ ದೊಡ್ಡ ಮಟ್ಟದಲ್ಲಿ ಗೌರವ ಸಿಗ್ತಾ ಇದೆ, ಅವರು ನಮ್ಮನ್ನು ಬೆಳೆಸ್ತಾ ಇದ್ದಾರೆ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ಅಕ್ಕಿ ಪಿಕ್ಕಿ ಜನರು ಪಾಪ ಉಡ ಹಿಡ್ಕೊಂಡು ಯಾವುದೋ ಉಡ ಅಲ್ಲಿ ಸಿಕ್ತಾ ಅಂತ ಬಿಟ್ಟು ಆ ಉಡ ಹಿಡ್ಕೊಳ್ತಾರೆ ಸರ್. ಉಡ ಹಿಡ್ಕೊಂಡು ಕಟ್ ಮಾಡ್ಕೊಂಡು ತಿಂದಿದ್ದಾರೆ ಅಂತ ಬಿಟ್ಟು ಕರ್ಕೊಂಬಂದು ಸ್ಟೇಷನಲ್ಲಿ ಕೂರಿಸ್ಬಿಟ್ಟು ಡಬಲ್ ಮರ್ಡರ್ ಕೇಸಲ್ಲಿ ಬಿಟ್ಟು ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಡೀಟೇಲ್ಸ್ ನಾನು.